ರಾಜ್ಯದೊಳಗೆ ಯಾವ
ರಾಜ್ಯದಲ್ಲಿ ಈಗ ಮೊದಲನೇ ಹಂತದ ಅಭ್ಯರ್ಥಿಗಳ ನಾಮಪತ್ರ ಎಲ್ಲ ಮುಗಿದಿದೆ, ಕಣ ಸಿದ್ಧಾಗಿದೆ. ನಮಗೆ ವಿಶ್ವಾಸ ಇದೆ, ಮೊದಲೇ ಹಂತದಲ್ಲಿ ಅಭೂತಪೂರ್ವವಾದಂಥ ಜಯ ಸಿಗ್ತದೆ. ಮುಖ್ಯಮಂತ್ರಿಗಳು ಓಡಾಡೋದು ನೋಡಿದರೆ ಅವ್ರಿಗೆ ಭಯ ಹುಟ್ಕೊಂಡಿದೆ, ಈ ಚುನಾವಣೆಯಲ್ಲಿ ಹಿನ್ನಡೆ ಆಗುತ್ತೆ ಅಂತ. ಅದಕ್ಕೆ ಗಲ್ಲಿ ಗಲ್ಲಿಗೂ ಕೂಡ ಹೋಗ್ತಾ ಇದ್ದಾರೆ ಅವರು.
ಸಿದ್ದರಾಮಯ್ಯ ಅವರು ಇವತ್ತೊಂದು ಆರೋಪ ಮಾಡಿರುವಂಥದ್ದು, ಅಮಿತ್ ಶಾ ಬಂದು ಒಂದು ಸುಳ್ಳು ಹೇಳ್ತಾರೆ, MODI ಅವರು ಬಂದು ಒಂದು ಸುಳ್ಳು ಹೇಳ್ತಾರೆ, ಸಿದ್ದರಾಮಯ್ಯವರು ಒಂದು ಬಂದು ಸುಳ್ಳು ಹೇಳ್ತಾರೆ, ಈ ಸುಳ್ಳಿನ ಪಕ್ಷ, ಇದಕ್ಕೆ ಮತ ಹಾಕ್ಬೇಡ್ರಿ ಅಂತ.
ಎಲ್ಲಕ್ಕಿಂತ ದೊಡ್ಡ ಹೇಳ್ತೀನಿ ಕೇಳಿ, ಸುಳ್ಳಿಗೆ ಇನ್ನೊಂದು ಹೆಸರೇ CONGRESS.
ಹಾಂ ಸರ್.
CONGRESS ಹುಟ್ಟಿದ್ದೇ ಸುಳ್ಳಿನಿಂದ. ಮಹಾತ್ಮ ಗಾಂಧಿಯವರು ಸ್ವತಂತ್ರ ಮುಗಿದ ಮೇಲೆ ಇದು ವಿಸರ್ಜನೆ ಮಾಡಂದರು, ಮಾಡ್ತೀವಿ ಅಂತ ಮಾಡಲಿಲ್ಲ. ಅಲ್ಲಿಂದ ಪ್ರಾರಂಭ ಆದಂಥ ಸುಳ್ಳುಗಳು, ಸುಳ್ಳು ಹೇಳಿ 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 ಅದಕ್ಕಾಗಿ ಇವತ್ತು ದೇಶದಲ್ಲಿ ಎಲ್ಲ ಕಡೆ ಇಲ್ಲ. ಇವ್ರು ಸತ್ಯ ಹೇಳಿದ್ರೆ ಯಾಕಿರ್ತೈತಿ? ಗರೀಬಿ ಹಠಾವೋ ಹೇಳಿದವ್ರು ಯಾರು? ಇನ್ನೂ ಗರೀಬಿ ಯಾಕಿದೆ? ಅದು ಒಂದೇ ಉದಾಹರಣೆ ಸಾಕು. ದೊಡ್ಡ ಸುಳ್ಳನ್ನು ಹೇಳುವಂಥ ಇವತ್ತು ಪಕ್ಷ ಸುಳ್ಳಿನ ಇನ್ನೊಂದು ಹೆಸರೇ Congress.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.